Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಏನು ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿ ಹತ್ರ ವಾಸುದೇವನವರು ಒಂದು ಆರೋಪನ ಮಾಡಿದ್ದಾರೆ. ಏನು ಕಾಯಕ ಮಿತ್ರ ಆಯ್ಕೆಯಲ್ಲಿ ಅವ್ಯವಹಾರ ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತು ಧರಣಿ ಮಾಡಿರ್ತಾರೆ ಅಲ್ಲಿ. ಈಗ ಅನಿತಾ ಕೆ ಎನ್ನೋರು ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿಯಿಂದ ದಿನಾಂಕ 4-11-24ರಂದು ಜಿಲ್ಲಾಧಿಕಾರಿಗಳು ನೀಡಿರುವಂತಹ, ಜಿಲ್ಲಾಧಿಕಾರಿಗಳು ಹಾಗೂ ಪ್ರಸ್ತುತ ಪ್ರಭಾರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನೀಡಿರುವ ಆದೇಶ ಪ್ರತಿಯಲ್ಲಿ ಆಯ್ಕೆಯಾಗಿರ್ತಾರೆ. ಇದರಲ್ಲಿ ಕ್ರಮ ಸಂಖ್ಯೆ 8ರಲ್ಲಿ ಯಾವುದೇ ಮಾಹಿತಿ ನೀಡಿ ಆಯ್ಕೆಯಾಗಿದ್ದಲ್ಲಿ ಯಾವುದೇ ಮುನ್ನೆಚ್ಚರಿಕೆ ನೀಡದೆ ನೇಮಕಾತಿಯನ್ನು ರದ್ದುಗೊಳಿಸುವ ಅಧಿಕಾರ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕಾಯ್ದಿರಿಸಿಕೊಂಡಿರ್ತಾರೆ ಅಂತ ನಿಬಂಧನೆ ಹಾಕಿರ್ತಾರೆ. ಎರಡನೇದು, ಸಂಬಂಧಪಟ್ಟ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅಭ್ಯರ್ಥಿಗಳು ಕಾಯಕ ಮಿತ್ರರಾಗಿ ನೇಮಕಗೊಳ್ಳಲು ನಿಗದಿಪಡಿಸಿದ ವಿದ್ಯಾರ್ಹತೆ ಮತ್ತು ಇತರೆ ಅರ್ಹತೆಗಳ ಬಗ್ಗೆ ಮೂಲ ದಾಖಲಾತಿಗಳನ್ನು ಪರಿಶೀಲಿಸಿದ ನಂತರವೇ ಕರ್ತವ್ಯಕ್ಕೆ ಹಾಜರುಪಡಿಸಿಕೊಳ್ಬೇಕೆಂದು ತಿಳಿಸಿರ್ತಾರೆ. ಈ ಆದೇಶ ಬಂದ ಮೇಲೆ ಅವ್ರನ್ನೂ ಸಹ ಮೂಲ ದಾಖಲೆಗಳು ತಗೊಂಬಂದಾಗ ಅವರೆಲ್ಲ ಮೂಲ ದಾಖಲೆಗಳಾದಂತಹ ಜಾಬ್ ಕಾರ್ಡು, ಏನು ಪಂಚಾಯಿತಿಯಲ್ಲಿ ನೀಡಿರುವಂತಹ ಜಾಬ್ ಕಾರ್ಡು ಅದನ್ನು ತೋರಿಸಿರ್ತಾರೆ. ಆ ಜಾಬ್ ಕಾರ್ಡಲ್ಲಿ ನಾಲ್ಕು ಜನ ಇರ್ತಾರೆ. ಪ್ರಸ್ತುತ ನಾಲ್ಕು ಜನ ಇರೋದು ಮತ್ತು ಪಂಚಾಯಿತಿಯಿಂದ ದೃಢೀಕೃತ ಸಹಿಯೊಂದಿಗೆ ನೀಡಿರ್ತಾರೆ. ಅದಾದ ನಂತರ SLC marks card ತೋರಿಸಿರ್ತಾರೆ ಒರಿಜಿನಲ್ಲು. ಆಮೇಲೆ PUC marks card ತೋರಿಸಿರ್ತಾರೆ. ಆಮೇಲೆ ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ ಸಹ ಈಗ ಒರಿಜಿನಲ್ ತಗೊಂಬಂದು ತೋರಿಸಿರ್ತಾರೆ. ಆಮೇಲೆ ಫುಡ್ ಆ್ಯಂಡ್ ಸಿವಿಲ್ ಡಿಪಾರ್ಟ್ಮೆಂಟ್ ನೀಡಿರುವಂತಹ ರೇಷನ್ ಕಾರ್ಡ್ ಸಹ ತೋರಿಸಿರ್ತಾರೆ. ಅದರ ನಾಲ್ಕು ಜನ ಅಂತ ನಮೂದಾಗಿರ್ತದೆ. ಏನು ಇವೆಲ್ಲ ಸಹ ಒರಿಜಿನಲ್ಸು ನಮಗೆ at the time of verification ಏನಿದೆ ಅದನ್ನು ಕೊಟ್ಟಿರ್ತಾರೆ. ಆದರೆ ಅಲ್ಲಿ ಗ್ರಾಮಸ್ಥರು ನಮ್ಮ PDOರಿಗೆ ದೂರನ್ನು ನೀಡ್ತಾರೆ. ಅಲ್ಲಿ ಏನು ಹೇಳ್ತಾರೆ, ನಕಲಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದರಲ್ಲಿ ಈಗ ವಾಸಸ್ಥಳದ ದೃಢೀಕರಣ ಸಹ ಕೊಟ್ಟಿರ್ತಾರೆ. ವಾಸಸ್ಥಳ ದೃಢೀಕರಣದಲ್ಲಿ ಇವರು ಸುಮಾರು 20 ವರ್ಷಗಳಿಂದ ಗ್ರಾಮದಲ್ಲಿ, ತಾತಿಘಟ್ಟ ಗ್ರಾಮದಲ್ಲಿ ವಾಸವಾಗಿರ್ತಾರಂತ ವಾಸಸ್ಥಳ ದೃಢೀಕರಣ ಕೊಟ್ಟಿರ್ತಾರೆ. ಇದನ್ನು ಕೊಟ್ಟಿರೋದು ತಹಸೀಲ್ದಾರ್ ಕಚೇರಿಯಿಂದ ಕೊಟ್ಟಿರ್ತಾರೆ. ಇದು ಇತ್ತೀಚೆಗೆ ಮಾಡಿರೋದಂತ ಸಹ ನಮ್ಮ PDO ಅವರು ಹೇಳಿರ್ತಾರೆ. ಅದಾದ ಮೇಲೆ ಫುಡ್ ಆ್ಯಂಡ್ ಸಿವಿಲ್ ಡಿಪಾರ್ಟ್ಮೆಂಟಿಗೆ ಹೋಗಿ ಅವರು ಪರಿಶೀಲನೆ ಮಾಡಿದಾಗ ಮೂರು ಜನ ಮಾತ್ರ ಇರ್ತದಂತೇಳಿ ಅದನ್ನು ಸಹ ದಾಖಲಾತಿ ಕೊಟ್ಟಿರ್ತಾರೆ. ಬಟ್ ಯಾವುದೇ ದೃಢೀಕರಣದ ದಾಖಲಾತಿ ಕೊಟ್ಟಿರಲ್ಲ. ಬಟ್ ಮೂರು ಜನ ದಾಖಲಾತಿ ಅಂತ ಕೊಟ್ಟಿರ್ತಾರೆ. ಮತ್ತು ಇನ್ನೊಂದು ಆಧಾರ್ ಕಾರ್ಡ್ ಇತ್ತೀಚೆಗೆ ತಿದ್ದುಪಡಿ ಏನೋ ಅಡ್ರೆಸ್ನ ಚೇಂಜ್ ಮಾಡ್ಕೊಂಡಿರ್ತಾರೆ ಅಂತಲೂ ಸಹ ಹೇಳಿರ್ತಾರೆ. ಅದಾದ ಮೇಲೆ ಗುಡಿಪಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಯಾವ ಇದು ಬೈನಹಳ್ಳಿಯಲ್ಲಿ ಮತದಾರರ ಪಟ್ಟಿ ಸಹ ಕೊಟ್ಟಿರ್ತಾರೆ. ಅದರಲ್ಲಿ ಸಹ ಅವರ ಹೆಸರು ಇರ್ತದೆ. ಈ ಎಲ್ಲ ದಾಖಲಾತಿಗಳು ಮತ್ತು ಜಾಬ್ ಕಾರ್ಡ್ ಸಹ ಏನು 21 ಮತ್ತು 22ನೇ ವರ್ಷದಲ್ಲಿ ಎಷ್ಟು 22 ಮಾನವ ದಿನಗಳನ್ನು ಮಾತ್ರ ಮಾಡಿರ್ತಾರೆ ಅಂತೇಳಿ ಅದರದ್ದು 21, 22ನೇ ಅವಧಿ, ಅದರಲ್ಲಿ 22 ಮಾನವ ದಿನಗಳಂತ ಅದು NMR ತೆಗೆದಿರೋದು, ಅದು ಏಪ್ರಿಲ್ ನಂತರ ತೆಗೆದಿರ್ತಾರೆ, 22ರ ನಂತರ.
22 ಸರ್. 22 ಜುಲೈಯಲ್ಲಿ ತೆಗ್ದಿರ್ತಾರೆ.
ಓನಪ್ ಏಪ್ರಿಲ್ ನಂತರ.
22 ಅಂದ್ರೆ ಏನಾಯ್ತು?
22ರ ನಂತರ ತೆಗೆದಿರ್ತಾರೆ, ಅದನ್ನೇ ಹೇಳ್ತಾ ಇದೀನಲ್ಲ, 22ರ ನಂತರ ತೆಗೆದಿರ್ತಾರೆ ಅಂತ ಸಹ ತಿಳಿಸಿರ್ತಾರೆ. ಈ ಎಲ್ಲ ದಾಖಲಾತಿಗಳನ್ನು ನೋಡಿದಾಗ ಈ ಮೇಲ್ನೋಟಕ್ಕೆ ಏನು ನಕಲಿ ದಾಖಲಾತಿ ಸೃಷ್ಟಿ ಮಾಡಿರೋದಂತ ನಮಗೂ ಸಹ ಮನವರಿಕೆ ಆಗಿರ್ತದೆ. ಆ ನಿಟ್ಟಿನಲ್ಲಿ ಕೂಡಲೇ ತಂಡವನ್ನು ಮಾಡಿಬಿಟ್ಟು ಅದನ್ನು ಸತ್ಯಾಸತ್ಯ ತಿಳಿಬೇಕಂತೇಳಿ ಮಾನ್ಯ CEO ಅವರಿಗೆ ನಾನು ಸಹ ಪತ್ರ ವ್ಯವಹಾರ ಮಾಡಿದ್ದೀನಿ. ಆ ಪತ್ರ ವ್ಯವಹಾರ ಸಹ ತಮಗೆ ಈಗಾಗಲೇ ತೋರಿಸಿದ್ದೀನಿ. ಈಗ ಅಲ್ಲಿಂದ ತಂಡ ಮಾಡಿ ಈ ಒಂದು ಫುಡ್ ಡಿಪಾರ್ಟ್ಮೆಂಟ್ದಿರ್ಬೋದು, ಮತ್ತು ವಾಸಸ್ಥಳದಿರ್ಬೋದು, ಆಧಾರ್ ಕಾರ್ಡ್ದಿರ್ಬೋದು, ಮತ್ತು ಈ ಜಾಬ್ ಕಾರ್ಡ್ದು ಯಾವುದಾದ್ರೂ ನಕಲಿ ಎಂದು ತಿಳಿದು ಬಂದರೆ ಕೂಡಲೇ ಅವರ ಈಗೇನು ಈಗಾಗಲೇ ನಾವು ಅವರನ್ನು ಕರ್ತವ್ಯಕ್ಕೆ ಸಹ ಹಾಜರುಪಡಿಸ್ಕೊಂಡಿಲ್ಲ. ಯಾಕಂದರೆ PDO ಅವರಿಗೆ ಅಲ್ಲಿ ಹಾಜರಿ ಮಾಡ್ಕೊಳ್ಳೋಕೆ ಹೋದಕ್ಕೆ ಮುಂಚೆನೇ ಅವರು ಅಲ್ಲಿ ಸಾರ್ವಜನಿಕ ದೂರಿನಿಂದ ಅವರು ಹಾಜರುಪಡಿಸ್ಕೊಂಡಿಲ್ಲ. ಅವ್ರ PDO ಅವರು ಸಹ ಇಲ್ಲೇ ಇದ್ದಾರೆ, ಅವರು ಹಾಜರುಪಡಿಸ್ಕೊಂಡಿಲ್ಲ. ಆದ್ದರಿಂದ ಈಗಾಗಲೇ ಅವರು ಏನು ನಿಬಂಧನೆಗಳು ಹೇಳಿದ್ದಾರೆ 8 ಮತ್ತು 9ರ ಆದೇಶದಲ್ಲಿ, ಅದರಂತೆ ತಾನಾಗೇ ರದ್ದಾಗ್ತದೆ. ಯಾವುದೇ ಮುನ್ಸೂಚನೆ ನೀಡದೆ ರದ್ದು ಮಾಡುವಂಥ ಅಧಿಕಾರ ಜಿಲ್ಲಾ ಪಂಚಾಯಿತಿಯವರ CEO ಅವರಿಗೆ ಇರ್ತದೆ. ಅದನ್ನು ಪರಿಶೀಲನೆ ಮಾಡಿದ ತಕ್ಷಣ ಅದೇನಿದ್ರೆ ಅದನ್ನು ಕಾನೂನು ರೀತಿಯಲ್ಲಿ ಕ್ರಮ ವಹಿಸ್ತಾರೆ. ಅದಾದ ನಂತರ ಇದು ಏನೇ ಈಗ PDO ಅವರು ಇನ್ನೂ ಬರೆದಿದ್ದಾರೆ, ಇದರಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅದರ ಮೇಲೆ ಕ್ರಮ ವಹಿಸಿ ಅಂತಲೂ ಸಹ ಇರ್ತಾರೆ. ಅದನ್ನು ಸಹ ನಾನು ದಾಖಲಾತಿಗಳೊಂದಿಗೆ ಎಲ್ಲ ಯಾವುದೇ ದಾಖಲಾತಿಗಳು ಕೊಟ್ಟಿದ್ದಾರೆ, ಪ್ರತಿಯೊಂದು ದಾಖಲಾತಿಗಳನ್ನು ಅವರಿಗೆ ನಾನು ಈಗಾಗಲೇ ಸಲ್ಲಿಸಿದ್ದೀನಿ. ಜಿಲ್ಲಾಧಿಕಾರಿಗಳ ಒಂದು ಇಮೇಲಿಗೆ ಪ್ರತಿಯೊಂದು ದಾಖಲಾತಿಗಳನ್ನು ನಾನು ಈಗಾಗಲೇ ಸಲ್ಲಿಸಿದ್ದೀನಿ. ಮತ್ತು ಅವರು ಸಹ ಕೆಲವೊಂದು ದೂರುಗಳು ಇಲ್ಲಿ ಕೊಟ್ಟಿರ್ತಾರೆ. ಆ ದೂರುಗಳ ಸಮೇತ ನಾನು ಅವರಿಗೆ ಅದರ ಪತ್ರದಕ್ಕೆ ಅಡಕವಿರಿಸಿ ಅದನ್ನು ಸಹ ಏನು ಅನಿತಾ ಅವರು ಕೊಟ್ಟಿರೋದು ಮತ್ತು ಆ ಗ್ರಾಮಸ್ಥರು ಕೊಟ್ಟಿರುವಂಥ ಲೆಟ್ರು ಸಹ ಅದರಲ್ಲಿ ಕೊಟ್ಟಿದ್ದೀನಿ. ಇದರಲ್ಲಿ ಯಾರು ಕರೆಕ್ಟಾಗಿ ದಾಖಲಾತಿಗಳು ಇರ್ತವೆ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕನ್ನೋದೇ ಎಲ್ಲರ ಉದ್ದೇಶ. ಕಡಾಖಂಡಿತವಾಗಿ ಸತ್ಯ ಯಾರಿಗಿದೆ ಅವ್ರಿಗೆ ಜಯ ಸಿಕ್ಕೇ ಸಿಗ್ತದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ಹೇಳಿ ಮನೆ ಮಾಧ್ಯಮದ ಮುಖಾಂತರ ತಮ್ಮನ್ನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅಲ್ಲ ಸರ್, ಈಗ ಅವರು ನಿಮ್ಮ ಮೇಲೆ ಆರೋಪ ಮಾಡಿದ್ರು, ಅವ್ರ ಅರ್ಜಿನೇ ಹಾಕಿಲ್ಲ ಅನಿತಾ ಅವರು ಪಂಚಾಯತಿಗೆ, ಇಲ್ಲೇ ನೇರವಾಗಿ ಬಂದು.
ಖಂಡಿತ 4 ನಮಗೆ ಬಂದಿರೋದು 4 ಅರ್ಜಿಗಳನ್ನು ಬಂದಿದ್ದಾವೆ. 4 ಅರ್ಜಿಗಳಿಗೆ 5 ಜನ ತಂಡ ಇರುತ್ತೆ. ಅದರಲ್ಲಿ ನಾನು ಅಧ್ಯಕ್ಷರು ಇರ್ತೀವಿ, ಮತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ನರೇಗಾ ಇರ್ತಾರೆ, ಅದಾದ ಮೇಲೆ ಅಕೌಂಟ್ ಆಫೀಸರ್ ಇರ್ತಾರೆ, TMAS ಇರ್ತಾರೆ, ಮತ್ತು ಆ ಪಂಚಾಯತಿಯ PDO ಇರ್ತಾರೆ. ಇಷ್ಟು ಜನ ಇರ್ತಾರೆ. ಆ ಇಷ್ಟು ಜನ ಸಹ ಸಹಿ ಮಾಡಿರುವಂಥ ಪ್ರತಿ ಕೂಡ ಇದೆ, ಅದನ್ನು ಸಹ ನಾವು ಅಲ್ಲಿ ಸಲ್ಲಿಸಿದ್ದೀವಿ. ಅದನ್ನು ಕಡಾಖಂಡಿತವಾಗಿ ನ್ಯಾಯಯುತವಾಗಿ ನಮಗೆ ಕೊಟ್ಟಿರೋ ದಾಖಲಾತಿ ಆದಮೇಲೆ ಮಾಡಿದ್ದೀವಿ. ಅದನ್ನು ತಿದ್ದುಪಡಿ ಮಾಡಿಕೊಂಡು ಆನ್ಲೈನ್ ಏನಾನ ಆಗಿದ್ದರೆ ಅದು ನಕಲಿ ಅಂತ ಆಗ್ತದೆ. ಅದರ ಮೇಲೆ ಅದ್ರ ಜೊತೆಗೆ ಏನು ಈಗ ಆಯ್ಕೆ ಆಗಿದ್ದಾರೆ ಅದು ರದ್ದು ಮಾಡ್ತೀವಿ. ಅದ್ರ ಜೊತೆ ನಕಲಿ ದಾಖಲೆ ಸೃಷ್ಟಿ ಮಾಡಿದರೆ ಶಿಸ್ತು ಕ್ರಮಕ್ಕೆ ಸಹ ಜರುಗಿಸ್ತೀವಿ. ಅದನ್ನು
ಅಲ್ಲ, ನಿಮ್ಗೆ ಅವ್ರು ಅರ್ಜಿ ಕೊಟ್ಟಾಗ ಪರಿಶೀಲನೆ ಮಾಡಿಲ್ಲ ಸರ್ ದಾಖಲೆಗಳು ನಕಲಿನ ಸುಳ್ಳು ಅಂತ?
ನಮಗೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಏನು ಕೊಡ್ತಾರೆ ಅದನ್ನು ಎಲ್ಲ ದಾಖಲಾತಿಗಳನ್ನು ಜಿಲ್ಲಾ ಪಂಚಾಯಿತಿಯಲ್ಲಿ ಮತ್ತು ಈ ಕಮಿಟಿಯಲ್ಲಿ ಪರಿಶೀಲನೆ ಮಾಡಿದ್ಮೇಲೆ ಅಲ್ಲಿಗೆ ಎತ್ಕೊಂಡು ಸಬ್ಮಿಟ್ ಮಾಡಿದ್ದೀವಿ. ಅಲ್ಲಿ ಸಹ ಒರಿಜಿನಲ್ ಡಾಕ್ಯುಮೆಂಟ್ಸನ್ನ ಒಂದೊಂದು ಫೈಲ್ ತಗೋಬೇಕಾದರೂ ಸಹ ಪ್ರತಿಯೊಂದು ದಾಖಲಾತಿನ ಅವರು ವೆರಿಫಿಕೇಷನ್ ಮಾಡಿ ತೊಗೊಂಡಿರೋದು. ನಮಗೆ ಏನು ಒರಿಜಿನಲ್ ಕೊಟ್ಟಿರ್ತಾರೆ ಆ ಡಾಕ್ಯುಮೆಂಟ್ಸನ್ನು ನಾವು ಅಲ್ಲಿ ಕೊಟ್ಟಿದ್ದೀವಿ, ಆ ವರದಿನ ತಗೊಂಡಿದ್ದಾರೆ. ಆದರೆ ಈ ಆನ್ಲೈನಲ್ಲಿ ಏನು ಹೋಗಿ ಅದು ಯಾರೂ ಚೆಕ್ ಮಾಡಿರಲ್ಲ, ಅದು ಚೆಕ್ ಮಾಡಿರಲ್ಲ. ಅದಕ್ಕೆ ಆ ಪಾಯಿಂಟು 8 ಹಾಕಿರ್ತಾರೆ. ಪಾಯಿಂಟ್ 8ಅಲ್ಲಿ ಕ್ಲಿಯರಾಗಿ ಹೇಳ್ತಾರೆ, ನಕಲಿ ದಾಖಲಾತಿಯನ್ನು ಕೊಟ್ಟಿದ್ದರೆ ರದ್ದಾಗ್ತದೆ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಮಾನ್ಯ CEO ಅವರು ಅದರಲ್ಲಿ ಆದೇಶ ಸ್ಪಷ್ಟವಾಗಿ ಮಾಡಿರ್ತಾರೆ.
ಈ ವಾಸುದೇವ್ ಅವರ ಆರೋಪ ಏನಂದ್ರೆ ನೀವು ದುಡ್ಡು
ಯಾವುದೇ ರೀತಿಯ ಇದು 100% ಸುಳ್ಳು.
ಎಷ್ಟು?
ಯಾಕಂದರೆ ಯಾವುದೇ ಒಂದು ಕಾಯಕ ಮಿತ್ರ ಇದು ಟೆಂಪ್ರರಿ ಪೋಸ್ಟ್, ಒಂದು ವರ್ಷದ ಪೋಸ್ಟ್ ಇದು. ಪ್ರತಿ ಒಂದು ವರ್ಷಕ್ಕೆ ಮಾತ್ರ ನಾವು ಆದೇಶ ಕೊಡೋದು ಸಹ ಒಂದು ವರ್ಷ. ಇದರಲ್ಲಿ ಯಾವುದೇ ಅವ್ಯವಹಾರ ನಡೆಯೋಕ್ಕೆ ಸಾಧ್ಯ ಇಲ್ಲ. ಇದು ಏನು ವಾಸುದೇವ ರೆಡ್ಡಿ ಅವರು ಮಾಡ್ತಾ ಇದ್ದಾರೆ, ಅದು 100ಕ್ಕೆ 100ರಷ್ಟು ಸುಳ್ಳು.